ನೋಡ್ರಿ, ಆಕುಮಾಯಿಂದ ಸೂಡ್ ಕಟ್ಟಕ್ಕೆ ಬಂದ ನಮ್ಮಲ್ಲಿ. ಹರಿವತ್ತ ಆರೂವರೆಗೆ ಬಂದಾನು. ಇಷ್ಟ ಸೂಡು ಆಗಿ ಮಾಡ್ಯಾನ ನೋಡ್ರಿ. ಈಗ ಒಂದು ದೋನ್ಶೆ ಆಗಿರ್ಬೇಕನ್ಮ ಈಗ ಸೂಡು ಆಗ್ಯಾವು ಭಾಳ ಆತುಪ್ಪ.
ಆಗಿರ್ಬೇಕಮ್ಮ.
ಇನ್ನ ಇಟ್ಟ ಎಲ್ಲ ಕಟ್ಟುದೈತ್ರಿ, ಇನ್ನ ಅಚ್ಚಡಿ ಕಟ್ಟುದೈತಿ. ಏ ಭಾಳ ಕೆಟ್ಟ ಸ್ಪೀಡ್ ಕಟ್ತಾನ್ರಿ ಎಲ್ಲ ಸೂಡ ಪಡ ನೋಡ್ರಲೆ. ನಾವು ಒಂದು ಮೆದಿಯೊಳಗೆ ಇದು ಇದನ್ನ ಸೂಡು ಒಗಿತಾನ್ರಿ. ಈ ಸೂಡು ಹೋಗೋದು ಮತ್ತೆ ಕಟ್ಟುದ ಕಟ್ಟುದು. ನಿನ್ನೆ ಕಟ್ಟ್ಯಾನ್ರಿ ಅಲ್ಲಿ ಮ್ಯಾಲಿನ ಕಟ್ಟಿ ಇದು ಕಟ್ಲತ್ತಾನ್ರಿ ಇಲ್ಲಿದ. ನಾವಂಟ ಹರಿವತ್ತೆದ್ದ ನಾನು ಒಂದು ಸ್ವಲ್ಪ ಲಗುಟಿ ಅದು ಕಟ್ಟೀನ್ರಿ. ಅಂತಮ್ಮ ದಿನಕ್ಕೆ ಎರಡು ಸೂಡಾಕವ?
ಭಾಳ ಹಾಕಮ್ಮ.
ಭಾಳ ಆಕಾವು.
ಹಾಂ.
ಲ್ಯಾಕಲೆ ಅಂದ್ರೆ
ತೀನ್ಸೆ ಮ್ಯಾಗ ಹಾಕಮ್ಮ.
ತೀನ್ಸೆ ಒಂದು ಮನುಷ್ಯಾಗ?
ಹಾಂ.
ಹಂಗಾದ್ರೆ ಈ ಕಟ್ಟಿ ಹೇಗೆ ಮಾಡ್ತೀಂದ?
ಹಾಂ.
ಹಾಂ, ವಜ್ಜನ ಕೂಡ ನೋಡ್ರಿ. ಬಿಸಿಲಾಗನ ಒಂದು ಕಲ್ಲಂಗಡಿಕಾಯಿ ಹೊಡೆದೆವು. ಕಲ್ಲಂಗಡಿಕಾಯಿ ತಿನ್ನತ್ತಾನ್ರಿ ಮಾಮಾರಿ, ನಾನು ತಿನ್ರಿ. ಎಲ್ಲ ಕೈಲೇ ಹೊಡೆದಕ್ಕೆ ತಿಂದಿದ್ದೀವಿ ರೀ. ಇದನ್ನೇನು ಭಾಳ ಇದು ಮಾಡಿಲ್ಲ. ಇನ್ನು ಸೂಡು ಅರ್ಧ ಹಾಕಿದ್ರೆ ಹೆಚ್ಚದಾವ್ರಿ. ಇಂದರಿ ಕಟ್ ಅಂತೇಳಿ ಮನೆಯವ್ರು ಹೇಳ್ಯಾರು. ನಾವರೇ ಕಲ್ಲಂಗಡಿಕಾಯಿ ತಿನ್ನಿ ದ್ರಾಕ್ಷ ಬಂದು ಕೂತ್ನಿ ಕಿದ್ನ ಮಾಡತ್ತೀವಿ ರೀ. ನೋಡ್ರಿ ಇಂದ ಆಕತಿ ಏನು ಮಾಡ್ತೈತಿ ನೋನು. ಕಲ್ಲಂಗಡಿಕಾಯಿ ಭಾಳ ಇದನ್ನ ಆಗ್ಯಾವ್ರಿ. ಚಾಕು ತರಲಿಲ್ಲ, ಕೈಲೇ ಹೊಡ್ಕೊಂತ ಹೊಡ್ಕೊಂತ ತಿನ್ನತ್ತೀವಿ ಹಿಂಗೆ.